ಸುಳ್ಯದಲ್ಲಿರುವಂತಹ Krishna Store City Centre Textiles and Readymades ಶಾಪ್ಗೆ ಇವತ್ತು ನಾವು ಬಂದಿದ್ದೇವೆ. ಈ ತರದ ಸಾರಿಯ ಕಲೆಕ್ಷನ್ ತುಂಬಾ ಇದೆ. ಕಾಟನ್ ಸಾರಿಯನ್ನ ನೋಡ್ಬೋದು. ಟ್ರೆಂಡಿ ಡಿಸೈನ್ಗಳೇನಿದ್ದು ಅವೆಲ್ಲವೂ ಕೂಡ ಇರುವಂತದ್ದು. ಇಲ್ಲಿ ತುಂಬಾನೇ ಫೇಮಸ್ ಅಂತ ಹೇಳಿದ್ರೆ ಕಾಟನ್ ಸಾರಿ ಅಂತಾನೆ ಹೇಳ್ಬೋದು. 1000 ಒಳಗೆ, 1500ನ ಒಳಗೆ ಇರುವಂತಹ ಸಾರಿಗಳು. ಇದು ವೆಡ್ಡಿಂಗ್ ಕಲೆಕ್ಷನ್ 6000 7000 ರೇಂಜ್ ಅಲ್ಲಿ ಇರುವಂತದ್ದು. ಪುಟಾಣಿ ಮಕ್ಕಳಿಗೆ ಸೂಟ್ ಆಗುವಂತಹ ಕ್ಯೂಟ್ ಕ್ಯೂಟ್ ಆಗಿರುವಂತಹ ಬಟ್ಟೆಗಳು ಇಲ್ಲಿ ಇದೆ. 500 ರೇಂಜ್ ಅಲ್ಲಿ ಈ ಒಂದು ಬಟ್ಟೆಗಳು ಇರುವಂತದ್ದು. ಗ್ರ್ಯಾಂಡ್ ಆಗಿರುವಂತಹ ಫಂಕ್ಷನ್ ಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಅವುಗಳಿಗೆ ಸೂಟ್ ಆಗುವಂತದ್ದು. ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣೋ ರೀತಿಯಾದಂತಹ ಇದು ಸ್ಕರ್ಟ್ ಅಂಡ್ ಬ್ಲೌಸ್. ಇದರ ಒಳಗಡೆನೆ ಬ್ಲೌಸ್ ಪೀಸ್ ಕೂಡ ಇದೆ. ಬ್ಲೌಸ್ ಆಗಿ ಸ್ಟಿಚ್ ಮಾಡ್ಕೊಳ್ಬೇಕಾಗುತ್ತೆ. ಶಾಲ್ ಕೂಡ ಫುಲ್ ಡಿಸೈನ್ ಬಂದು ಸ್ಟೈಲ್ ಆಗಿರುತ್ತೆ. ಡೈಲಿ ಆಫೀಸ್ಗೆ ವೇರ್ ಮಾಡುವಂತಹ ಸೆಟ್ ಟಾಪ್ಗಳು ಇವೆಲ್ಲವೂ ಕೂಡ ನಿಮಗೆ 500 ನಿಂದ ರೇಂಜ್ ಇಂದ ಸ್ಟಾರ್ಟ್ ಆಗಿ 2000 ಈ ತರದ ರೇಂಜ್ ವರೆಗೆ ಇರುವಂತದ್ದು. ಗಂಡು ಮಕ್ಕಳಿಗೆ ಬೇಕಾಗುವಂತಹ ಜುಬ್ಬ 1500 ಈ ತರದ ರೇಂಜ್ ಅಲ್ಲಿ ತುಂಬಾನೇ ಚೆನ್ನಾಗಿರುವಂತಹ ಶರ್ವಾನಿ ಕಲೆಕ್ಷನ್ ಕೂಡ ಇದೆ. Western top collection one piece ಆಗಿ ಕೂಡ ಇದನ್ನ ವೇರ್ ಮಾಡಬಹುದು. ಗಂಡು ಮಕ್ಕಳಿಗೆ ಜೀನ್ಸ್ ಪ್ಯಾಂಟ್ ಹಾಗೇನೆ ಶರ್ಟ್ ಕಲೆಕ್ಷನ್, ಯಾವ್ದಾದ್ರು ಮದುವೆ ಇದೆ ಆ ತರದ ಫಂಕ್ಷನ್ಗಳಿಗೆಲ್ಲ ಹಾಕುವಂತಹ ಶರ್ಟ್ಗಳು ಇದೇ ರೀತಿಯಿಂದ ಬೇರೆ ಬೇರೆ ಕಲರ್ ಅಲ್ಲಿ ಕೂಡ ಇದೆ. ಮಕ್ಕಳಿಗೆ ಬೇಕಾಗುವಂತಹ ಪಂಚೆ ಮತ್ತು ಶರ್ಟ್ ಸೆಟ್ ಅಲ್ಲೇ ಸಿಗುತ್ತೆ ನಿಮಗೆ. ಸ್ವೆಟರ್ ಕೂಡ ಇಲ್ಲಿ ಸಿಗುತ್ತೆ. ಬೇರೆ ಬೇರೆ ರೀತಿಯಾದಂತಹ ಬೇರೆ ಬೇರೆ ಕಲರ್ ನಲ್ಲಿ ಕೂಡ ಸ್ವೆಟರ್ ಇದೆ.
1948ನೇ ಇಸ್ವಿಯಲ್ಲಿ ನನ್ನ ಪೂಜ್ಯ ತಂದೆಯವರು ಎಂ ಬಾಲಕೃಷ್ಣ ಈ ಜವಳಿ ಮಳಿಗೆಯನ್ನು ಪ್ರಾರಂಭ ಮಾಡಿದರು.
MB foundation ಮೂಲಕ ಕೂಡ ನೀವು ವಿಶೇಷಚೇತನ ಮಕ್ಕಳಿಗೆ ಸಹಕಾರವನ್ನ ಮಾಡ್ತಾ ಇರುವಂತದ್ದು.
ಹೌದು, 7 ವರ್ಷದಿಂದ ಪ್ರಾರಂಭವಾದಂತಹ ಶಾಲೆ ಇವತ್ತು 45 ಮಕ್ಕಳಿಗೆ ತರಬೇತಿಯನ್ನ ನೀಡ್ತಾ ಇದ್ದೇವೆ. 15 ಜನ ಸಿಬ್ಬಂದಿಗಳನ್ನ ಹೊಂದಿದ್ದೇವೆ.
ನಾವು ಸಂಪಾದಿಸುವ ಸಂಪನ್ಮೂಲದಲ್ಲಿ 2 ಶಾಲೆಗಳನ್ನು ಉಚಿತವಾಗಿ ನಡೆಸ್ತೇವೆ. ಪ್ರಪ್ರಥಮ ಬಾರಿಗೆ ಇಡೀ ಜಿಲ್ಲೆಯಲ್ಲಿ ಸೀರೆ ಮೇಳ ಅನ್ನುವಂಥ ಒಂದು ಪರಿಕಲ್ಪನೆಯನ್ನು ಪರಿಚಯಿಸಿದವರು ನನ್ನ ತಂದೆಯವರು, ಇದೇ ಕೃಷ್ಣ ಸ್ಟೋರ್ಸ್ ಮೂಲಕ. ಆಗ ಗೇಟ್ ಕ್ರ್ಯಾಶ್ ಆಗ್ತಿತ್ತು, ಪೊಲೀಸರನ್ನು ನಿಲ್ಲಿಸಬೇಕಾದಂಥ ಸ್ಥಿತಿ ಇತ್ತು, ಪುರುಷರನ್ನು ಒಳಗೆ ಬಿಡ್ತಾ ಇರಲಿಲ್ಲ. ಅಂಥ ಒಂದು ಹೊಸ ಕಲ್ಪನೆಯನ್ನು ಪರಿಚಯ ಮಾಡಿಸಿದ್ದು ಕೂಡ ನಮ್ಮ ಈ ಕೃಷ್ಣ ಸ್ಟೋರ್ಸ್ ಅನ್ನುವಂಥ ಹೆಮ್ಮೆ ನಮಗಿದೆ.
ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನೇನು ಸಾಲು ಸಾಲು ಶುಭ ಸಮಾರಂಭಗಳು ಬರ್ತಾ ಇದೆ. ಯಾವುದೇ ಶುಭ ಸಂದರ್ಭಗಳು ಆಗಿದ್ರೂ ಕೂಡ ಸೂಪರ್ ಆಗಿ ಕಾಣಬೇಕು, ಹಲವಾರು ಫೋಟೋಗಳನ್ನ ಕ್ಲಿಕ್ ಮಾಡಬೇಕು, ರೀಲ್ಸ್ ಮಾಡಬೇಕು ಅಂತ ತುಂಬಾ ಜನ ಯೋಚನೆ ಮಾಡ್ತಾ ಇರ್ತಾರೆ. ಇವಾಗಿನ ಟ್ರೆಂಡ್ಗೆ ಸರಿಯಾಗಿ ಸ್ಟೈಲಿಶ್ ಆಗಿರುವಂತಹ ಬಟ್ಟೆಗಳನ್ನ ವೇರ್ ಮಾಡೋದ್ರಲ್ಲಿ ಇರುವಂತಹ ಖುಷಿನೇ ಬೇರೆ. ಹಾಗಾಗಿ ನಿಮ್ಮ ಶುಭ ಸಮಾರಂಭಕ್ಕೆ ಇನ್ನಷ್ಟು ಸಂಭ್ರಮವನ್ನ ಹೆಚ್ಚಿಸೋದಕ್ಕಾಗಿ ಟ್ರೆಂಡಿ ಆಗಿರುವಂತಹ ಗ್ರ್ಯಾಂಡ್ ಆಗಿರುವಂತಹ ಕಲೆಕ್ಷನ್ ಇರುವಂತಹ ಬಟ್ಟೆ ಶಾಪ್ಗೆ ನಾವು ಇವತ್ತು ಬಂದಿರುವಂತದ್ದು ಸುಳ್ಯದಲ್ಲಿರುವಂತಹ Krishna Store City Centre Textiles and Readymades ಶಾಪ್ಗೆ ಇವತ್ತು ನಾವು ಬಂದಿದ್ದೇವೆ.
ಎಲ್ಲ ಬಟ್ಟೆ ಶಾಪ್ಗಳ ರೀತಿಯಲ್ಲಿ ಕೃಷ್ಣ ಸ್ಟೋರ್ ಅಲ್ಲ. ಯಾಕೆ ಅನ್ನೋದನ್ನ ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಹೇಳ್ತೀವಿ. ನೀವು ಇಲ್ಲಿಗೆ ಬಂದು ಬಟ್ಟೆಯನ್ನ ಪರ್ಚೇಸ್ ಮಾಡಿದ್ರೆ ನಿಮಗೂ ಒಂದು ರೀತಿಯಾದಂಥ ಧನ್ಯತಾ ಭಾವ ಇರುತ್ತೆ. ಈ ಒಂದು ಬಟ್ಟೆ ಶಾಪ್ ಏನಿದೆಯೋ ಅದು ಸ್ವಲ್ಪ ಹಾರ್ಟ್ಲಿ ಕನೆಕ್ಟ್ ಆಗುವಂಥದ್ದು. ಯಾಕೆ ಅನ್ನೋದನ್ನ ಮುಂದೆ ಹೇಳ್ತೀವಿ. ಅದರ ಜೊತೆಗೆ ಇಲ್ಲಿ ಒಳಗೆ ಹೋಗೋಣ, ಅಲ್ಲಿರುವಂಥ ಕಲೆಕ್ಷನ್ಗಳನ್ನ ಕೂಡ ನೋಡ್ಕೊಂಡು ಬರೋಣ ಬನ್ನಿ. ಕೃಷ್ಣ ಸ್ಟೋರ್ ಒಳಗೆ ಬರ್ತಾ ಇದ್ದಾಗೆ ನಿಮಗೆ ಫಸ್ಟ್ ಸಿಗುವಂಥದ್ದು ಸಾರಿ ಸೆಕ್ಷನ್. ಎಲ್ಲ ರೀತಿಯಾದಂಥ ಸಾರಿಗಳು ಕೂಡ ಇರುವಂಥದ್ದು. ಸುಳ್ಯದ ಮಟ್ಟಿಗೆ ಹೇಳೋದು ಅಂತ ಹೇಳಿದ್ರೆ ತುಂಬಾ ವರ್ಷಗಳಿಂದ ಈ ಒಂದು ಬಟ್ಟೆ ಶಾಪ್ ಕಾರ್ಯಾಚರಿಸ್ತಾ ಇದೆ. ಹಾಗಾಗಿ ತುಂಬಾ ಜನ ಇಲ್ಲಿಗೆ ಬಂದು ಬಟ್ಟೆಗೆನ ಪರ್ಚೇಸ್ ಮಾಡಿರ್ತೀರಾ. ಇವಾಗ ನಾನು ಒಂದೊಂದೇ ಬಟ್ಟೆಗೆನ ತೋರಿಸ್ತೀನಿ, ಸಾರಿಯನ್ನ ತೋರಿಸ್ತೀನಿ ಫಸ್ಟ್. ಹಾಗೇನೆ ಮೇಲೆ ಅಂದ್ರೆ ಮೇಲಿನ ಮಳಿಗೆಯಲ್ಲಿ ಕೂಡ ಕೆಲವೊಂದು ಬಟ್ಟೆಗಳನ್ನ ಇಟ್ಟಿದ್ದಾರೆ. ಬಟ್ ಇಲ್ಲಿನ ಬಟ್ಟೆಗಳ ಕಲೆಕ್ಷನ್ ಅನ್ನ ನೋಡೋದು ಅಂತ ಹೇಳಿದ್ರೆ ಇದು ನೋಡ್ಬೋದು ನೀವು. ಸಿಂಪಲ್ ಆಗಿರುವಂತಹ ಸಾರಿ. ಇವಾಗ ಟೀಚರ್ಸ್ ಎಲ್ಲ ಇದ್ರು ಅಂತ ಹೇಳಿದ್ರೆ ಅವರಿಗೆ ಡೈಲಿ ಸಾರಿಯನ್ನ ವೇರ್ ಮಾಡಬೇಕಾಗುತ್ತೆ, ಅಥವಾ ಯಾವ್ದಾದ್ರು ಆಫೀಸ್ ವರ್ಕ್ಗೆ ಹೋಗೋರು ಅಲ್ಲಿ ಸಾರಿಯನ್ನ ವೇರ್ ಮಾಡೋದಕ್ಕೆ ಇದೆ ಅಂತ ಹೇಳಿದಾಗ ಅಂಥವರಿಗೆಲ್ಲ ತುಂಬಾನೇ ಚೆನ್ನಾಗಿರುವಂತಹ ಸಾರಿ. ಈ ತರದ ಸಾರಿಯ ಕಲೆಕ್ಷನ್ ತುಂಬಾ ಇದೆ, ಅದನ್ನ ಕೂಡ ನೀವು ಇಲ್ಲಿಂದ ಪರ್ಚೇಸ್ ಮಾಡ್ಬೋದು. ಹಾಗೇನೆ ಕಾಟನ್ ಸಾರಿಯನ್ನ ನೋಡ್ಬೋದು, ಇದು ಕೂಡ ಹಾಗೇನೆ ತುಂಬಾನೇ ಚೆನ್ನಾಗಿದೆ. ನೀವು ತುಂಬಾ ಕಡೆಯಲ್ಲಿ ಹೋದಾಗ ಕೆಲವೊಂದು ಕಲರ್ನ ಸಾರಿಗಳು ಬೇಕು ಅಂತ ಯೋಚನೆ ಮಾಡಿರ್ತೀರಾ, ಅದೇ ಡಿಸೈನ್ನಲ್ಲಿ ಇರೋದಿಲ್ಲ, ಆ ಥರ ಎಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಬಟ್ ನೀವು ಇಲ್ಲಿಗೆ ಬಂದ್ರೆ ನೀವು ಯಾವ ರೀತಿಯಂತ ಬಟ್ಟೆಗಳನ್ನ ಅನ್ಕೊಂಡು ಬಂದಿರ್ತೀರೋ ಅಂತಹ ಬಟ್ಟೆಗಳೇ ಸಿಗೋವಂಥದ್ದು. ತುಂಬಾನೇ ಚೆನ್ನಾಗಿರುವಂಥ ಕಲರಲ್ಲಿ ಕೂಡ ಇರುವಂಥದ್ದು ನೋಡ್ಬೋದು ನೀವು. ಇವಾಗ ಟ್ರೆಂಡಿ ಡಿಸೈನ್ಗಳೇನಿದ್ದು ಅವೆಲ್ಲವೂ ಕೂಡ ಇರುವಂಥದ್ದು, ತುಂಬಾನೇ ವರ್ಷಗಳಿಂದ ಕಾರ್ಯಾಚರಿಸ್ತಾ ಇರುವಂಥದ್ದು. ಹಾಗಾಗಿ ಇವಾಗಿನ ಟ್ರೆಂಡ್ಗೆ ಸರಿಯಾಗಿರುವಂಥ ಬಟ್ಟೆಗಳು ಇರುತ್ತೋ ಇಲ್ವೋ ಅನ್ನುವಂಥ ಪ್ರಶ್ನೆ ಕೂಡ ತುಂಬಾ ಜನರಲ್ಲಿ ಇರುತ್ತೆ. ಬಟ್ ಇವಾಗಿನ ಟ್ರೆಂಡ್ ಏನಿದೆಯೋ ಅವುಗಳು ಕೂಡ ಈ ಒಂದು ಶಾಪ್ನಲ್ಲಿದೆ. ಬೇರೆ ಸಾರಿಯನ್ನ ನೋಡೋದು ಅಂತ ಹೇಳಿದ್ರೆ ಇವಾಗ ಸಿಂಥೆಟಿಕ್ ಸಾರಿಯನ್ನ ನೋಡ್ಬೋದು, ಇದು ಕೂಡ ಹಾಗೇನೆ ಚೆನ್ನಾಗಿರುವಂತಹ ಕಲೆಕ್ಷನ್ನಲ್ಲಿ ವೆರೈಟಿ ಆಗಿರುವಂತಹ ಸಾರಿಗಳು ಇದೆ. ಸಿಂಪಲ್ ಆಗಿರುವಂಥ ಫಂಕ್ಷನ್ಗೂ ಹಾಕೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಗ್ರ್ಯಾಂಡ್ ಆಗಿರುವಂಥ ಬ್ಲೌಸನ್ನು ಹಾಕಿ ಇಂಥ ಸಾರಿಗಳನ್ನ ವೇರ್ ಮಾಡಿದ್ರೆ ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ನೀವಿಲ್ಲಿ ಕಾಟನ್ ಸಾರಿಯನ್ನ ನೋಡ್ಬೋದು, ಚೆನ್ನಾಗಿರುವಂತಹ ಕಲೆಕ್ಷನ್ ಅಲ್ಲಿ. ಇಲ್ಲಿ ತುಂಬಾನೇ ಫೇಮಸ್ ಅಂತ ಹೇಳಿದ್ರೆ ಕಾಟನ್ ಸಾರಿ ಅಂತಾನೆ ಹೇಳ್ಬೋದು. ತುಂಬಾ ವರ್ಷಗಳಿಂದ ಜನರಿಗೆ ಇಷ್ಟವಾಗಿರುವಂಥದ್ದು ಕೂಡ ಇಲ್ಲಿರುವಂತಹ ಕಾಟನ್ ಸಾರಿಗಳು. ಹಾಗಾಗಿ ಕಾಟನ್ ಸಾರಿಯನ್ನ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ದೂರದ ಊರುಗಳಿಂದ ಕೂಡ ಇಲ್ಲಿಗೆ ಬರ್ತಾರೆ ಅನ್ನೋದನ್ನ ನಾನು ಕೇಳ್ಪಟ್ಟಿದ್ದೀನಿ. ಹಾಗಾಗಿ ಕಾಟನ್ ಸಾರಿಗಳ ಕಲೆಕ್ಷನ್ ಅನ್ನ ಇವಾಗ ನೀವು ನೋಡಿದ್ರೆ ತುಂಬಾನೇ ಚೆನ್ನಾಗಿರುವಂತಹ ಕಲೆಕ್ಷನ್ಗಳಿದೆ. ಇನ್ನು ಜರಿ ಸಾರಿ ಕಲೆಕ್ಷನ್ ಅನ್ನ ನೋಡೋದಾದ್ರೆ ಇದೆಲ್ಲ ಸಾಫ್ಟ್ ಸಿಲ್ಕ್ ಅಲ್ಲಿ ಬರುವಂತದ್ದು.
ಇವಾಗ ಒಂದು ಮಟ್ಟಿಗೆ ಹೇಳೋದು ಅಂತ ಹೇಳಿದ್ರೆ ತುಂಬಾ ಟ್ರೆಂಡಲ್ಲಿದೆ ಇಂತಹ ಸಾರಿಗಳು. ಅದು ಕೂಡ ಇಲ್ಲಿ ಚೆನ್ನಾಗಿರುವಂತಹ ಕಲರಲ್ಲಿ, ಚೆನ್ನಾಗಿರುವಂತಹ ಕಲೆಕ್ಷನ್ ಅಲ್ಲಿ ಇರುವಂಥದ್ದು ನೋಡ್ಬೋದು ನೀವು. ಇವೆಲ್ಲವೂ ಕೂಡ 1000ನ ಒಳಗೆ ಇರುವಂತಹ ರೇಟ್ ವೈಸ್, ನೀವು ರೇಟ್ ವೈಸ್ ಎಷ್ಟಿರುತ್ತೋ ಅಂತ ಯೋಚನೆ ಮಾಡೋರಿಗೆ 1000 ಒಳಗೆ, 1500ನ ಒಳಗೆ ಇರುವಂತಹ ಸಾರಿಗಳು. ಇದು ವೆಡ್ಡಿಂಗ್ ಕಲೆಕ್ಷನ್, ಮದುಮಗಳಿಗೆ ಬೇಕಾಗುವಂತಹ ಸಾರಿ. ಇದರಲ್ಲಿ ಕೂಡ ಹಾಗೇನೆ ತುಂಬಾನೇ ಚೆನ್ನಾಗಿರುವಂತಹ ಕಲರಲ್ಲಿ, ಬೇರೆ ಬೇರೆ ಕಲರ್ನಲ್ಲಿ ಬೇಕಾಗುತ್ತೆ ಕೆಲವರಿಗೆ, ಮ್ಯಾಚಿಂಗ್ ರೀತಿಯಲ್ಲಿ ಕೂಡ ಇರುತ್ತೆ. ಅಂಥದಕ್ಕೆ ಕೂಡ ಇಲ್ಲಿ ಕಲರಲ್ಲಿ ಕೂಡ ಇರುವಂಥದ್ದು. ಇದು ಒಂದು 6000 7000 ರೇಂಜಲ್ಲಿ ಇರುವಂಥದ್ದು. ಇದು ಕೂಡ ಹಾಗೇನೆ ವೆಡ್ಡಿಂಗ್ ಕಲೆಕ್ಷನ್ ಸಾರಿ. ಇದಕ್ಕಿಂತ ಮುಂಚೆ ನಾನು ಈ ಸಾರಿ ತೋರಿಸಿದೆ ಅಲ್ವಾ, ಅದೇ ರೀತಿಯಾಗಿ ಬೇರೆ ಕಲರಲ್ಲಿ ಇರುವಂಥದ್ದು, ಬೇರೆ ಡಿಸೈನ್ನಲ್ಲಿ ಇರುವಂಥದ್ದು. ಇದು ಕೂಡ ಹಾಗೇನೆ 6000 ಇಂದ 7000 ರೇಂಜಲ್ಲಿ ಇರುವಂತಹ ಸಾರಿ. ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಶುಭ ಸಮಾರಂಭಗಳು ಇದೆ ಅಂತ ಹೇಳಿದಾಗ ಸಾರಿಗಳನ್ನ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಒಬ್ಬರಿಗೆ ಒಂದು ಕಡೆಗೆ ಸೂಟ್ ಆದ್ರೆ ಇನ್ನೊಂದು ಕಡೆಗೆ ಮತ್ತೊಂದು ಕಡೆಗೆ ಅಂತ ಹೋಗುವಂತಹ ಪರಿಸ್ಥಿತಿ ತುಂಬಾ ಸಂದರ್ಭದಲ್ಲಿ ಬರುತ್ತೆ. ಬಟ್ ನೀವು ಒಮ್ಮೆ ಇಲ್ಲಿಗೆ ಬಂದು ಇಲ್ಲಿರುವಂತಹ ಬಟ್ಟೆ ಕಲೆಕ್ಷನ್ಗಳನ್ನ, ಸಾರಿಯನ್ನ ನೋಡಿದ್ರಿ ಅಂತ ಹೇಳಿದ್ರೆ ಮನೆ ಮಂದಿಗೆಲ್ಲರಿಗೂ ಕೂಡ ಒಪ್ಪೋ ರೀತಿಯಾದಂತಹ ಸಾರಿ ಕಲೆಕ್ಷನ್ ಒಂದೇ ಸೂರಿನಡಿಯಲ್ಲಿ ಸಿಗ್ತಾ ಇರುವಂಥದ್ದು. ತುಂಬಾ ಹಳೇ ಕಾಲದಲ್ಲಿ ಯಾವ ರೀತಿಯಂತ ಸಾರಿಗಳನ್ನ ವೇರ್ ಮಾಡ್ತಾ ಇದ್ರು, ಯಾವ ಡಿಸೈನ್ ನಲ್ಲಿ ಇರ್ತಾ ಇತ್ತು ಅಂತ ಕಲೆಕ್ಷನ್ಗಳು ಕೂಡ ಇದೆ. ಅದರ ಜೊತೆಗೆ ಇವಾಗ ಟ್ರೆಂಡ್ ಆಗಿ ಯಾವೆಲ್ಲ ಸಾರಿಗಳು ಇದೆಯೋ ಅವು ಕೂಡ ಇಲ್ಲಿ ಇರುವಂಥದ್ದು. ಬೆಲೆ ಹೇಳೋದು ಅಂತ ಹೇಳಿದ್ರೆ ಕೂಡ ತುಂಬಾನೇ ಕಡಿಮೆಯಲ್ಲಿ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ಯಾವುದೇ ರೀತಿಯಂತ ಟೆನ್ಷನ್ ಇಲ್ಲದೆ ನೀವು ಆರಾಮವಾಗಿ ಇಲ್ಲಿಗೆ ಬಂದು ಯಾವುದೇ ಶುಭ ಸಂದರ್ಭಕ್ಕೆ ಬಟ್ಟೆಗಳನ್ನ ಪರ್ಚೇಸ್ ಮಾಡ್ಬೋದಾಗಿದೆ. ಕೆಳಗೆ ಇರುವಂತಹ ಸಾರಿ ಸೆಕ್ಷನ್ ಯಾವ ರೀತಿಯಾಗಿದೆ, ಸಾರಿಗಳ ಕಲೆಕ್ಷನ್ ಅನ್ನ ನೋಡಿದ್ರಲ್ವಾ. ಇವಾಗ ಮೇಲೆ ಬರ್ತಾ ಇದ್ದಾಗೇನೆ ನಿಮಗೆ ಸಿದ್ಧ ಉಡುಪುಗಳ ಸೆಕ್ಷನ್ ಇದು. ಇಲ್ಲಿ ಎಲ್ಲಾ ರೀತಿಯಾದಂಥ ಸಿದ್ಧ ಉಡುಪುಗಳು ಕೂಡ ಇದೆ. ತುಂಬಾನೇ ಗ್ರ್ಯಾಂಡ್ ಆಗಿರುವಂಥದ್ದು, ಹಾಗೆಯೇ ಸಿಂಪಲ್ ಆಗಿರುವಂಥ ಬಟ್ಟೆಗಳು ಬೇಕು ಅಂತ ಹೇಳಿದ್ರೆ ಕೂಡ ಇಲ್ಲಿ ಇರುವಂಥದ್ದು. ಎಸ್, ಹಾಗಾಗಿ ಒಂದೊಂದೇ ಬಟ್ಟೆಗಳನ್ನ ನೋಡೋಣ ಯಾವ ರೀತಿ ಆಗಿದೆ ಅನ್ನೋದನ್ನ. ಮನೆಯಲ್ಲಿರುವಂತಹ ಮುದ್ದಾದ ಪುಟಾಣಿ ಮಕ್ಕಳಿಗೆ ಸೂಟ್ ಆಗುವಂತಹ ಬಟ್ಟೆಗಳು, ಕ್ಯೂಟ್ ಕ್ಯೂಟ್ ಆಗಿರುವಂತಹ ಬಟ್ಟೆಗಳು ಇಲ್ಲಿ ಇದೆ. ನೋಡ್ಬೋದು ನೀವು ಎಷ್ಟೊಂದು ಚೆನ್ನಾಗಿದೆ ಅಂತ. ಇದರ ರೇಟ್ ವೈಸ್ ಕೂಡ ತುಂಬಾ ಜನ ಯೋಚನೆ ಮಾಡ್ತಾ ಇರ್ಬೋದು, ತುಂಬಾನೇ ಕಾಸ್ಟ್ಲಿ ಇರ್ಬೋದು ಅಂತ. ಬಟ್ 500 ರೇಂಜಲ್ಲಿ ಈ ಒಂದು ಬಟ್ಟೆಗಳು ಇರುವಂಥದ್ದು. ಪುಟಾಣಿ ಮಕ್ಕಳ ಕಲೆಕ್ಷನ್, ಬಟ್ಟೆ ಕಲೆಕ್ಷನ್ ತುಂಬಾ ಇದೆ ಇಲ್ಲಿ. ಹಾಗಾಗಿ ನಾನು ಆವಾಗಲೇ ಹೇಳಿದೆ ನಿಮಗೆ, ಎಲ್ಲ ವಯೋಮಾನದವರಿಗೆ ಕೂಡ ಸೂಟ್ ಆಗೋ ರೀತಿಯಂಥ ಬಟ್ಟೆಗಳು ಇಲ್ಲಿ ಇದೆ ಅಂತ. ಪುಟಾಣಿ ಮಕ್ಕಳಿಗೆ ಸೂಟ್ ಆಗೋ ರೀತಿಯಾದಂತಹ ಬಟ್ಟೆಗಳು ನೋಡ್ಬೋದು ನೀವು. ಕ್ಯೂಟ್ ಕ್ಯೂಟ್ ಆಗಿರುವಂತಹ ಬಟ್ಟೆ, ಸ್ಕರ್ಟ್ ಮತ್ತು ಬ್ಲೌಸ್ ಬಂದಂಥದ್ದು. ಇದು 9 ವರ್ಷದ ಮಕ್ಕಳಿಗೆಲ್ಲ ತುಂಬಾನೇ ಸರಿಯಾಗಿ ಫಿಟ್ ಆಗುತ್ತೆ. ಇಂತಹ ಕಲೆಕ್ಷನ್ಗಳು ಕೂಡ ತುಂಬಾನೇ ಇದೆ. ಇಲ್ಲಿ ಇನ್ನೊಂದು ನೋಡ್ಬೋದು ನೀವು, ಗ್ರ್ಯಾಂಡ್ ಆಗಿರುವಂಥದ್ದು. ಯಾವುದಾದ್ರೂ ಗ್ರ್ಯಾಂಡ್ ಆಗಿರುವಂಥ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಅವುಗಳಿಗೆ ಸೂಟ್ ಆಗುವಂಥದ್ದು.
ಮನೆಯಲ್ಲಿ ಯಾವುದಾದ್ರೂ ಫಂಕ್ಷನ್ ಇದೆ ಅಥವಾ ತುಂಬಾ ಹತ್ರದ ಸಂಬಂಧಿಗಳ ಫಂಕ್ಷನ್ ಯಾವುದಾದ್ರೂ ಇದೆ ಅಂತ ಹೇಳಿದಾಗ ಅಥವಾ ಸ್ಕೂಲ್ ಡೇ ಈ ತರದ ಫಂಕ್ಷನ್ಗಳು ಇದೆ ಅಂತ ಹೇಳಿದಾಗ ಅವುಗಳಿಗೆ ವೇರ್ ಮಾಡೋದಕ್ಕೆ ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣೋ ರೀತಿಯಾದಂತಹ ಇದು ಸ್ಕರ್ಟ್ ಅಂಡ್ ಬ್ಲೌಸ್. ಇದು ಸ್ಕರ್ಟ್ ಆದ್ರೆ ಇದರ ಒಳಗಡೆನೆ ಬ್ಲೌಸ್ ಪೀಸ್ ಕೂಡ ಇದೆ. ಇಲ್ಲಿ ಡಿಸೈನ್ಡ್ ಆಗಿನೇ ಬಂದಿರುವಂತದ್ದು ಇಲ್ಲಿ ನೋಡ್ಬೋದು ನೀವು. ಇದು ಅನ್ಸ್ಟಿಚ್ಡ್ ಆಗಿದೆ, ಹಾಗಾಗಿ ನೀವು ಸ್ಟಿಚ್ ಮಾಡ್ಕೊಳ್ಬೇಕಾಗುತ್ತೆ. ಈ ತರ ಬರುತ್ತೆ ಡಿಸೈನ್. ಶಾಲ್ ಕೂಡ ಹಾಗೇನೆ ನೋಡ್ಬೋದು ನೀವು, ಗ್ರ್ಯಾಂಡ್ ಆಗಿದೆ. ಈ ತರದ ಕಲೆಕ್ಷನ್ ಕೂಡ ತುಂಬಾನೇ ಇದೆ. ಇಲ್ಲಿ ನೋಡ್ಬೋದು ನೀವು, ಓಪನ್ ಮಾಡೋದಿಲ್ಲ, ಹೀಗೇನೆ ತೋರಿಸ್ತೀವಿ, ನೋಡ್ಬೋದು ನೀವು. ಓಕೆ, ಅದರಲ್ಲೇ ಜರಿ ಬಂದು ಇನ್ನೊಂದು ಇದು ಕೂಡ ಹಾಗೇನೆ ಅನ್ಸ್ಟಿಚ್ಡ್ ಆಗಿರುವಂಥದ್ದು. ಇದನ್ನ ನೀವು ಬ್ಲೌಸ್ ಆಗಿ ಸ್ಟಿಚ್ ಮಾಡ್ಕೊಳ್ಬೇಕಾಗುತ್ತೆ. ಶಾಲ್ ಕೂಡ ತುಂಬಾನೇ ಚೆನ್ನಾಗಿದೆ. ಇದು ಚೂಡಿ ಪೀಸ್, ಪ್ಯಾಂಟ್, ಶಾಲ್, ಟಾಪ್ ಬಂದು ಸೆಟ್ ಇರುವಂಥದ್ದು. ಇದು ಪೀಸ್. ತುಂಬ ಫಂಕ್ಷನ್ಗಳಿಗೆ ಯಾರಿಗಾದರೂ ಗಿಫ್ಟನ್ನು ಕೊಡಬೇಕು ಅಂತ ಹೇಳಿದರೆ ಅದಕ್ಕೆಲ್ಲ ಇಲ್ಲಿ ತುಂಬಾ ಚೆನ್ನಾಗಿರುವಂತಹ ಚೂಡಿ ಪೀಸ್ಗಳು ಇರುವಂಥದ್ದು ಇಲ್ಲಿ ನೋಡ್ಬೋದು ನೀವು. ಇದೆಲ್ಲ ನೋಡಿ, ಶಾಲ್ ಎಲ್ಲ ಗ್ರ್ಯಾಂಡ್ ಆಗಿ ಬರುತ್ತೆ. ಶಾಲ್ ಕೂಡ ಫುಲ್ ಡಿಸೈನ್ ಬಂದು ಸ್ಟೈಲ್ ಆಗಿರುತ್ತೆ. ಇದೆಲ್ಲ readymade set pant, top, shawl ಬರುವಂಥದ್ದು ನೋಡ್ಬೋದು ನೀವು. ಡೈಲಿ ಆಫೀಸ್ಗೆ ವೇರ್ ಮಾಡುವಂತಹ ಸೆಟ್ ಟಾಪ್ಗಳು ಇವೆಲ್ಲವು. ಇವೆಲ್ಲ ಈಗ ಈಗಿನ ಟ್ರೆಂಡಲ್ಲಿ ಇರುವಂತಹ ಟಾಪ್ಗಳು. ಇವೆಲ್ಲವೂ ಬ್ರ್ಯಾಂಡೆಡ್. ಹಾಗಾಗಿ ನೀವು ಇಲ್ಲಿಗೆ ಬಂದರೆ ನಿಮಗೆ ಡೈಲಿ ವೇರ್ ಮಾಡೋದಕ್ಕೆ, ಇವಾಗ ಆಫೀಸಿಗೆ ಹೋಗೋರಿಗೆಲ್ಲ ಡೈಲಿ ಎಷ್ಟು ಬಟ್ಟೆ ಇದ್ದರೆ ಕೂಡ ಸಾಕಾಗೋದಿಲ್ಲ, ಕಮ್ಮಿ ಅಂತಾನೆ ಹೇಳ್ತೀವಿ. ಹಾಗಾಗಿ ಈ ಥರದ್ದು ಅಂದರೆ ಇವೆಲ್ಲವೂ ಕೂಡ ನಿಮಗೆ ಒಂದು 500 ನಿಂದ ರೇಂಜಿಂದ ಸ್ಟಾರ್ಟ್ ಆಗಿ 2000 ಈ ಥರದ ರೇಂಜ್ವರೆಗೆ ಇರುವಂಥದ್ದು. ಕಮ್ಮಿ ರೇಟಲ್ಲಿ ಕೂಡ ಚೆನ್ನಾಗಿರುವಂಥ ಟಾಪ್ಸ್ಗಳಿದೆ. ಹಾಗೆಯೇ ಜಾಸ್ತಿ ರೇಟ್ ಇದು ಬೇಕು, ಚೆನ್ನಾಗಿರುವಂಥದ್ದು ಸ್ವಲ್ಪ ಬೇಕು ಅಂತ ಹೇಳಿದ್ರೆ ಅದು ಕೂಡ ಇರುವಂಥದ್ದು. ಇಲ್ಲಿ ಇನ್ನೊಂದು ನೋಡೋದಾದ್ರೆ ಇಲ್ಲಿ ಶಾಲ್ ಕಲೆಕ್ಷನ್ ಕೂಡ ಇದೆ. ಯಾವುದೋ ಒಂದು ಡ್ರೆಸ್ಸನ್ನು ಪರ್ಚೇಸ್ ಮಾಡಿರ್ತೀವಿ, ಅದಕ್ಕೆ ಶಾಲ್ ಸಿಕ್ಕಿರೋದಿಲ್ಲ, ಬಟ್ ನಮಗೆ ಅದು ಆ ರೀತಿ ಅದಂತೂ ಬೇಡ ಅಂತ ಅಂದ್ಕೊಂಡಿರ್ತೀವಿ. ಬಟ್ ನೆಕ್ಸ್ಟ್ ನಮಗೆ ಶಾಲ್ ಇರೋ ರೀತಿಯಾದಂತಹ ಡ್ರೆಸ್ಗಳು ಬೇಕು ಅಂತ ಹೇಳಿದಾಗ ಸುಮ್ಮನೆ ಪರ್ಚೇಸ್ ಮಾಡೋದು ಯಾಕೆ, ಇದ್ದ ಡ್ರೆಸ್ಗೆನೆ ಮ್ಯಾಚ್ ಆಗಿರುವಂಥ ಶಾಲನ್ನು ಪರ್ಚೇಸ್ ಮಾಡೋಣ ಅಂತ ಯೋಚನೆ ಮಾಡ್ತೀವಿ. ಅದಕ್ಕೆ ನೀವು ನೋಡ್ಬೋದು ಇಲ್ಲಿ ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣುವಂತಹ ಶಾಲ್ ಇದೆ. ಪರ್ಲ್ ರೀತಿಯಾಗಿ ಬಂದ ಡಿಸೈನ್ ಇದೆ. ಹಾಗೆಯೇ ಈ ವೈಟ್ ಇದು ಕೂಡ ನೋಡ್ಬೋದು ನೀವು.
ಇದು ಕೂಡ ತುಂಬಾನೇ ಗ್ರ್ಯಾಂಡ್ ಆಗಿದೆ. ಈ ಥರದ್ದು ತುಂಬ ಶಾಲ್ಗಳಿದೆ, ಅವುಗಳನ್ನು ಕೂಡ ನೀವು ಇಲ್ಲಿಂದ ಪರ್ಚೇಸ್ ಮಾಡ್ಬೋದಾಗಿದೆ. ಇದು ಜುಬ್ಬಾ ಸೆಟ್, ಗಂಡು ಮಕ್ಕಳಿಗೆ ಬೇಕಾಗುವಂತಹ ಜುಬ್ಬಾ ಸೆಟ್. ಹಾಗೆಯೇ ಇಲ್ಲಿ ನೋಡ್ಬೋದು ಶೆರ್ವಾನಿ, ಇದು ಕೂಡ ತುಂಬಾನೇ ಗ್ರ್ಯಾಂಡ್ ಆಗಿದೆ. ಇದರ ರೇಟ್ ವೈಸ್ ನೋಡೋದು ಅಂತ ಹೇಳಿದರೆ 1000 ಇಂದ ಪ್ರಾರಂಭ ಆಗುತ್ತೆ. ನೀವು ಬೇರೆ ಕಡೆಗಳೆಲ್ಲ ಹೋಗ್ತೀರಿ ಅಂತ ಹೇಳಿದರೆ ಇದು ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ. ಬಟ್ ಇಲ್ಲಿ 800, 1000, 1500 ಈ ಥರದ ರೇಂಜಲ್ಲಿ ತುಂಬಾ ಚೆನ್ನಾಗಿರುವಂತಹ ಶೆರ್ವಾನಿ ಕಲೆಕ್ಷನ್ ಕೂಡ ಇದೆ. ಇದು ವೆಸ್ಟರ್ನ್ ಟಾಪ್ ಕಲೆಕ್ಷನ್. ಈ ಥರದ್ದೇ ತುಂಬಾ ಚೆನ್ನಾಗಿರುವಂಥ ಡಿಸೈನ್ನಲ್ಲಿ ಬೇರೆ ಬೇರೆ ರೀತಿಯಾದಂತಿದೆ. ಇದಕ್ಕೆ ನೀವು ಜೀನ್ಸ್ ಪ್ಯಾಂಟನ್ನು ಹಾಕ್ತೀರಾ ಅಂತ ಹೇಳಿದ್ರೆ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಇಲ್ಲ ಅಂತ ಹೇಳಿದ್ರೆ ಒನ್ ಪೀಸ್ ಆಗಿ ಕೂಡ ಇದನ್ನು ವೇರ್ ಮಾಡ್ಬೋದು. ಈ ತರಹದ ತುಂಬಾ ಕಲೆಕ್ಷನ್ ಇದೆ, ಬೇರೆ ಬೇರೆ ಕಲರಲ್ಲಿ ಬೇರೆ ಬೇರೆ ಡಿಸೈನಲ್ಲಿ ನೋಡ್ಬೋದು. ಒನ್ ಪೀಸ್ ಆಗಿ ಹಾಕಿದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಜನರಿಗೆ ಫೋಟೋ ತೆಗೆಯುವಂಥ ಕ್ರೇಜ್ ಇರುತ್ತಲ್ವ, ಅಂಥವರಿಗೆಲ್ಲ ಈ ಥರದ ಡ್ರೆಸ್ಗಳು ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಗಂಡು ಮಕ್ಕಳಿಗೆ ಜೀನ್ಸ್ ಪ್ಯಾಂಟ್ ಹಾಗೇನೆ ಶರ್ಟ್ ಕಲೆಕ್ಷನ್. ಇದು ಇನ್ನಷ್ಟು ಗ್ರ್ಯಾಂಡ್ ಆಗಿ ಕಾಣಬೇಕು ಅಂತ ಹೇಳಿದ್ರೆ ಅದಕ್ಕೆ ಕೋಟ್ ಕೂಡ ಇದೆ. ಈ ಕೋಟನ್ನು ಹಾಕಿದ್ರಿ ಅಂತ ಹೇಳಿದ್ರೆ ಯಾವುದೇ ರೀತಿಯಾದಂಥ ಗ್ರ್ಯಾಂಡ್ ಫಂಕ್ಷನ್ಗೆ ಹೋಗ್ತೀರಾ ಅಂತ ಹೇಳಿದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಈ ಥರದ ಕೋಟ್ ಕೂಡ ಹಾಗೇನೆ ಬೇರೆ ಬೇರೆ, ಇದಕ್ಕೆ ಇವಾಗ ಬೇರೆ ಬೇಕು ಅಂತ ಹೇಳಿದ್ರೆ ಅದು ಕೂಡ ಇರುವಂಥದ್ದು, ಮ್ಯಾಚಿಂಗ್ ಆಗೋ ರೀತಿಯಾದಂಥ ಕೋಟ್ಗಳ ಕಲೆಕ್ಷನ್ ಕೂಡ ಇದೆ. ಇದು ಕೂಡ ಹಾಗೇನೆ ಪ್ರಾರಂಭ ಆಗುವಂಥದ್ದು 500 ಈ ರೇಂಜಿಯಲ್ಲಿ ಇದೆ. 500 ಇಂದ ಪ್ರಾರಂಭವಾಗುವಂಥದ್ದು. ನೀವು ತುಂಬಾ ಕಡೆಗಳಿಗೆ ಹೋಗ್ತೀರಾ ಅಂತ ಹೇಳಿದ್ರೆ ಅಲ್ಲಿ 1000 ಇಂದಲೇ ಈ ಥರದ ಕೋಟ್ಗಳೆಲ್ಲ ಪ್ರಾರಂಭ ಆಗುತ್ತೆ. ಬಟ್ ಇಲ್ಲಿ 500 ಇಂದ ಪ್ರಾರಂಭ ಆಗುತ್ತೆ. ಹಾಗಾಗಿ ಇವುಗಳನ್ನ ಕೂಡ ನೀವು ಇಲ್ಲಿಗೆ ಬಂದ್ರೆ ಆರಾಮವಾಗಿ ಪರ್ಚೇಸ್ ಮಾಡ್ಬೋದಾಗಿದೆ. ಸೆಕೆಂಡ್ ಫ್ಲೋರಲ್ಲಿ ನಿಮಗೆ ಪುರುಷರಿಗೆ ಬೇಕಾಗಿರುವಂಥ ಎಲ್ಲ ರೀತಿಯಿಂದ ಬಟ್ಟೆ ಕಲೆಕ್ಷನ್ ಕೂಡ ಇದೆ. ನಾರ್ಮಲ್ ಆಗಿ ವೇರ್ ಮಾಡುವಂಥ ಬಟ್ಟೆಯಿಂದ ಹಿಡಿದು ಗ್ರ್ಯಾಂಡ್ ಆಗಿರುವಂಥ ಫಂಕ್ಷನ್ಗೆ ವೇರ್ ಮಾಡುವಂಥ ಬಟ್ಟೆಗಳು ಕೂಡ ಇದೆ. ಒಂದೊಂದನ್ನೇ ನೋಡೋದು ಅಂತ ಹೇಳಿದ್ರೆ ಇಲ್ಲಿ ನೀವು ನೋಡ್ಬೋದು, ಇವೆಲ್ಲವೂ ಕೂಡ ಬ್ರ್ಯಾಂಡೆಡ್ ಆಗಿರುವಂತಹ ಪ್ಯಾಂಟ್ಗಳು. ಹಾಗಾಗಿ ನೀವು ಇಲ್ಲಿಗೆ ಬಂದರೆ ನಿಮಗೆ ಸಿಂಪಲ್ ಆಗಿರುವಂಥದ್ದು ಹಾಗೆಯೇ ಕಡಿಮೆ ಬೆಲೆಯಲ್ಲಿರುವಂತಹ ಬಟ್ಟೆಗಳು ಕೂಡ ಸಿಗುತ್ತೆ. ಅದೇ ರೀತಿ ಗ್ರ್ಯಾಂಡೆಡ್ ಆಗಿರುವಂತಹ ಬಟ್ಟೆಗಳು ಕೂಡ ಸಿಗುತ್ತೆ. ಇದು ಜೀನ್ಸಲ್ಲಿ ಫಾರ್ಮಲ್ಸ್ ಕೂಡ ಇದೆ, ಜೀನ್ಸ್ ಕೂಡ ಇದೆ. ಹಾಗೆಯೇ ಅವುಗಳಿಗೆ ಬೇಕಾಗುವಂತಹ ಶರ್ಟ್ಗಳು ಇಲ್ಲಿ ನೋಡ್ಬೋದು ನೀವು. ಇದೆಲ್ಲ ಬ್ರ್ಯಾಂಡೆಡ್ ಆಗಿರುವಂತಹ ಟೀ ಶರ್ಟ್ಗಳು ಬೇರೆ ಬೇರೆ ಕಲರಲ್ಲಿದೆ, ಇಲ್ಲಿ ನೋಡ್ಬೋದು. ಹಾಗೆಯೇ ಯಾವುದಾದ್ರೂ ಮದುವೆ ಇದೆ, ಆ ಥರದ ಫಂಕ್ಷನ್ಗಳಿಗೆಲ್ಲ ಹಾಕುವಂತಹ ಶರ್ಟ್ಗಳು, ಆಫೀಸ್ಗೆ ಹಾಕುವಂತಹ ಇದು ಶರ್ಟ್ ಇದು. ಅದರಲ್ಲಿ ಕೂಡ ಬೇರೆ ಬೇರೆ ಕಲರಲ್ಲಿದೆ ನೋಡ್ಬೋದು.
ಇದು ಕೋಟ್ ನೋಡ್ಬೋದು ನೀವು. ಯಾವ್ದಾದ್ರು ಪ್ರೊಫೆಷನಲ್ ಆಗಿರುವಂತಹ ಪ್ರೋಗ್ರಾಮ್ಗಳಿಗೆಲ್ಲ ಹೋಗ್ತೀರಾ ಅಂತ ಹೇಳಿದಾಗ ಕೋಟ್ ಬೇಕಾಗುತ್ತೆ, ಅವುಗಳಿಗೆ ಕೂಡ ಹಾಕ್ಬೋದು. ಹಾಗೆಯೇ ಯಾವ್ದಾದ್ರು ಮದುವೆ ಫಂಕ್ಷನ್ ಇದೆ ಅವುಗಳಿಗೆ, ಎಂಗೇಜ್ಮೆಂಟ್ ಇದೆ ಅವುಗಳಿಗೆ ಕೂಡ ಇಂತಹ ಕೋಟ್ಗಳನ್ನ ವೇರ್ ಮಾಡ್ಬೋದು. ಇದೇ ರೀತಿಯಿಂದ ಬೇರೆ ಬೇರೆ ಕಲರಲ್ಲಿ ಕೂಡ ಇದೆ, ಕೆಲವು ಡಿಸೈನ್ ಬಂದು ಕೂಡ ಇರುವಂಥದ್ದು. ಮದುವೆ ಸಮಾರಂಭ ಇದೆ ಅಂತ ಹೇಳಿದಾಗ ಪುರುಷರಿಗೆ ಪಂಚೆ ಮತ್ತು ಶರ್ಟ್ ಮುಖ್ಯವಾಗಿ ಬೇಕಾಗುತ್ತೆ, ಅವುಗಳನ್ನೇ ಜಾಸ್ತಿಯಾಗಿ ವೇರ್ ಮಾಡ್ತಾರೆ. ಅದು ಕೂಡ ಇದೆ ಇಲ್ಲಿ. ಇದು ಮಕ್ಕಳಿಗೆ ಬೇಕಾಗುವಂತಹ ಪಂಚೆ ಮತ್ತು ಶರ್ಟ್ ಸೆಟ್ಟಲ್ಲೇ ಸಿಗುತ್ತೆ ನಿಮಗೆ, ನೋಡ್ಬೋದು ನೀವು. ಹಾಗೆಯೇ ಇದು ಪುರುಷರಿಗೆ ಬೇಕಾಗಿರುವಂಥದ್ದು, ಇಲ್ಲಿ ಕೂಡ ಹಾಗೇನೆ ಸೆಟ್ಟಲ್ಲೇ ಸಿಗುತ್ತೆ ನಿಮಗೆ ಎಲ್ಲವೂ ಕೂಡ. ಇವಾಗ ಚಳಿಗಾಲ ಪ್ರಾರಂಭ ಆಗಿದೆ, ಹಾಗಾಗಿ ಸ್ವೆಟರ್ ಕೂಡ ಇಲ್ಲಿ ಸಿಗುತ್ತೆ. ಅವುಗಳು ಕೂಡ ಕಡಿಮೆ ಬೆಲೆಗೆ ಸಿಗ್ತಾ ಇರುವಂಥದ್ದು. ಇದನ್ನ ನೀವು ನೋಡ್ಬೋದು, ಚಳಿಗೆ ಬೆಚ್ಚಗೆ ಇರುತ್ತೆ ಇದೆಲ್ಲ. ಹಾಗಾಗಿ ಇವುಗಳೆಲ್ಲ 300 ರೂಪಾಯಿಯಿಂದ ಪ್ರಾರಂಭ ಆಗುತ್ತೆ. ಈ ಥರದ್ದೇ ಬೇರೆ ಬೇರೆ ರೀತಿಯಾದಂಥ ಬೇರೆ ಬೇರೆ ಕಲರ್ನಲ್ಲಿ ಕೂಡ ಸ್ವೆಟರ್ ಇದೆ. ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ ಇಲ್ಲಿ ಕಚ್ಚೆ ಕೂಡ ಸಿಗುವಂಥದ್ದು. ಕಚ್ಚೆ ಅಂತ ಹೇಳಿದಾಗ ತುಂಬಾ ಕಡೆಯಲ್ಲಿ ಸಿಗೋದು ಕಮ್ಮಿ. ಅಲ್ಲಿ ಇರುವಂಥದ್ದು ಅಂತ ಹೇಳಿದ್ರೆ ಈ ಥರದ್ದೇ ಪಂಚೆಯನ್ನ ಮತ್ತು ಶರ್ಟನ್ನ ಕೊಡ್ತಾರೆ. ಬಟ್ ಇಲ್ಲಿ ಸ್ಪೆಷಲ್ ಆಗಿ ಕಚ್ಚೆ ಕೂಡ ಇರುವಂಥದ್ದು. ಹಾಗಾಗಿ ತುಂಬಾ ಜನ ಬೇರೆ ಬೇರೆ ಕಡೆಗಳಿಗೆ ಹೋಗೋದಕ್ಕಿಂತ ಇಲ್ಲಿಗೇನೆ ಬಂದು ಎಲ್ಲ ಬಟ್ಟೆಗಳನ್ನ ಪರ್ಚೇಸ್ ಮಾಡುವಂಥ ಯೋಚನೆಯನ್ನ ಮಾಡೋದು ಇದೇ ಕಾರಣಕ್ಕಾಗಿ. ಎಲ್ಲ ರೀತಿಯಾದಂಥ ಬಟ್ಟೆಗಳು ಕೂಡ ಒಂದೇ ಸೂರಿನಡಿಯಲ್ಲಿ ಸಿಗುತ್ತೆ ಅಂತ ಹೇಳಿದಾಗ ಪ್ರತಿಯೊಬ್ಬರಿಗೂ ಕೂಡ ಖುಷಿ ಆಗುತ್ತೆ. ಹಾಗಾಗಿ ನೀವು ಇಲ್ಲಿಗೆ ಬಂದ್ರೆ ಮನೆ ಮಂದಿಗೆಲ್ಲರಿಗೂ ಒಂದೇ ಸೂರಿನಡಿಯಲ್ಲಿ ಎಲ್ಲ ರೀತಿಯಿಂದ ಬಟ್ಟೆಗಳನ್ನ ಕೂಡ ಪರ್ಚೇಸ್ ಮಾಡ್ಬೋದಾಗಿದೆ. ಹಾಗೆಯೇ ರೈನ್ ಕೋಟ್ ಕೂಡ ಇಲ್ಲಿ ಸಿಗುತ್ತೆ. ಇದನ್ನ ಕೂಡ ನೀವು ಇಲ್ಲಿ ಬಂದ್ರೆ ಪರ್ಚೇಸ್ ಮಾಡ್ಬೋದಾಗಿದೆ. ಹಾಗೇನೆ ಹುಡುಗರಿಗೆ ಬೇಕಾಗಿರುವಂತಹ ಅಂಡರ್ ಗಾರ್ಮೆಂಟ್ಸ್ ಆಗಿರ್ಬೋದು, ಹಾಗೇನೆ ಹೆಣ್ಣು ಮಕ್ಕಳಿಗೆ ಬೇಕಾಗಿರುವಂತಹ ಇನ್ನರ್ ವೇರ್ ಆಗಿರ್ಬೋದು, ಇವೆಲ್ಲವೂ ಕೂಡ ಇಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೇನೆ ಯಾವುದೇ ಸ್ಕೂಲ್ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಇಲ್ಲಿಗೆ ಬೇಕಾಗಿರುವಂತಹ ಯೂನಿಫಾರ್ಮ್ಗಳು ಕೂಡ ಇಲ್ಲಿ ಸಿಗ್ತಾ ಇರುವಂಥದ್ದು. ಇಲ್ಲಿ ಬಂದು ನೀವು ಆರ್ಡರ್ನ ಕೊಡ್ತೀರಾ ಅಂತ ಹೇಳಿದ್ರೆ ಅದರ ವ್ಯವಸ್ಥೆಯನ್ನ ಕೂಡ ಇವರು ಮಾಡಿಕೊಡ್ತಾರೆ. ಇದರ ಪ್ರಯೋಜನವನ್ನ ಕೂಡ ನೀವು ಪಡ್ಕೊಳ್ಬೋದಾಗಿದೆ. ಕೃಷ್ಣ ಸ್ಟೋರ್ನ ರೂವಾರಿಗಳಾಗಿರುವಂತಹ ಹರಿಣಿ ಸದಾಶಿವ ಮೇಡಮ್ ಇದ್ದಾರೆ. ಬನ್ನಿ ಮಾತಾಡೋಣ. ನಮಸ್ತೆ ಮೇಡಮ್.
ನಮಸ್ತೆ.
ಹೇಗಿದ್ದೀರಾ ಮೇಡಮ್?
ಚೆನ್ನಾಗಿದೆ.
ಸಂಪೂರ್ಣವಾಗಿರುವಂತಹ ನಿಮ್ಮ ಶಾಪನ್ನ ನೋಡಿದ್ವಿ, ತುಂಬಾನೇ ಚೆನ್ನಾಗಿರುವಂತಹ ಕಲೆಕ್ಷನ್ಗಳು ಇರುವಂತದ್ದು. ಜನರು ಯಾಕೆ ಇಷ್ಟು ಪ್ರೀತಿ ಪಟ್ಟು ಇಲ್ಲಿಗೆ ಬರ್ತಾರೆ ಅನ್ನುವಂಥದ್ದು ನಮಗೆ ಅರ್ಥ ಆಗಿದೆ. ಈಗ ಎಷ್ಟು ವರ್ಷ ಆಯ್ತು ಮೇಡಮ್ ಇದು ಓಪನ್ ಆಗಿ?
ಸುಮಾರು 24ನೇ ವರ್ಷ ಇದು. Readymade section.
ನಮ್ಮದು ಟೆಕ್ಸ್ಟೈಲ್ ಬಹುಶಃ ಸಾಮಾನ್ಯರಿಗೆ ಗೊತ್ತುಂಟು, 75ನೇ ವರ್ಷ ಟೆಕ್ಸ್ಟೈಲ್ ನಮ್ಮ ಮಾವನವರು ಪ್ರಾರಂಭಿಸಿದ್ದು 1948ರಲ್ಲಿ.
ಹ್ಮ್ ಹ್ಮ್
ರೆಡಿಮೇಡ್ ಸೆಕ್ಷನನ್ನು ನಾವು ಸುಳ್ಯದಲ್ಲಿ ಯಾವುದೇ ರೆಡಿಮೇಡ್ ಅಂಗಡಿಗಳಿಲ್ಲದಂತಹ ಸಂದರ್ಭದಲ್ಲಿ ಮನಗಂಡು ರೆಡಿಮೇಡ್ ಸೆಕ್ಷನ್ ಅಗತ್ಯ ಇದೆ ಅಂತ ಮನಗಂಡು ನಾವು 2000 ಇಸವಿಯಲ್ಲಿ ರೆಡಿಮೇಡ್ ಸೆಕ್ಷನನ್ನು ಓಪನ್ ಮಾಡಿದ್ವಿ.
ಹ್ಮ್ ಹ್ಮ್ ಓಕೆ, ಯಾವೆಲ್ಲ ಬಟ್ಟೆಗಳು ಇದೆ ಅನ್ನೋದನ್ನ ನೋಡಿದ್ವಿ. ಬಟ್ ಇಲ್ಲಿ ತುಂಬಾ ಜನ ಬಂದು ಕೇಳುವಂತಹ ಇದೊಂದು ಡ್ರೆಸ್ ಅಂತ ಹೇಳಿದ್ರೆ ಯಾವುದು? ಸಾರಿಗಳನ್ನ ಜಾಸ್ತಿ ಕೇಳ್ತಾರಾ ಹೇಗೆ?
ಆ್ಯಕ್ಚುಲಿ ಒಂದೇ ಐಟಮ್ ಅಂತಿಲ್ಲ, ಬೇಬಿ ಐಟಮ್ ಹುಟ್ಟಿದ ಮಗುವಿನಿಂದ
ಹ್ಮ್ ಹ್ಮ್
ಎಲ್ಲ ವೆರೈಟಿ ನಮ್ಮಲ್ಲಿ ಇರುವುದರಿಂದಾಗಿ ಹುಟ್ಟಿದ ಮಗುವಿನಿಂದ ಹಿಡಿದು ಮಕ್ಕಳದು ಮತ್ತು ಸಾರಿ ಹೈಯೆಸ್ಟ್ ಹೋಗ್ತದೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಹಾಗೆ ಜೆಂಟ್ಸ್ ಐಟಮ್ ಸಹ ಎಲ್ಲ ಸಹ ಸಾಮಾನ್ಯವಾಗಿ ಒಂದೇ ಥರ ನಮಗೆ ವ್ಯಾಪಾರ ಇದೆ ಅಂತ
ಹ್ಮ್ ಹ್ಮ್ ಓಕೆ ಸರ್, ಇವಾಗ ನಮಗೆ ಗೊತ್ತಿರುವಂಥದ್ದು ಒಂದು ವಿಚಾರ ಏನು ಅಂತ ಹೇಳಿದ್ರೆ, ಮುಖ್ಯವಾಗಿ ನಾವು ಮೆನ್ಷನ್ ಮಾಡಲೇಬೇಕು, MB foundation ಮೂಲಕ ಕೂಡ ನೀವು ವಿಶೇಷಚೇತನ ಮಕ್ಕಳಿಗೆ ಸಹಕಾರವನ್ನ ಮಾಡ್ತಾ ಇರುವಂಥದ್ದು, ಅದರ ಬಗ್ಗೆ ಹೇಳಬೇಕು.
ಹೌದು ಹೌದು
ಯಾಕೆಂತ ಹೇಳಿದ್ರೆ ಬಿಸ್ನೆಸ್ ಮಾಡ್ತಾರೆ, ಓಕೆ, ಅವ್ರಿಗೆ ಲಾಭ ಬರ್ತಾ ಇದೆ ಅನ್ನುವಂಥದ್ದು ಜನಸಾಮಾನ್ಯರ ಹೇಳುವಂತ ಮಾತು.
ಹೌದು
ಬಟ್ ನೀವು ಇಲ್ಲಿ ಬರುವಂತಹ ಏನು ಲಾಭ ಇದೆಯೋ ಅದನ್ನ ನೀವು ಮನೆಗೆ ತಕೊಂಡು ಹೋಗೋದಕ್ಕಿಂತ ಜಾಸ್ತಿಯಾಗಿ ಅಲ್ಲಿಗೆ ಹಾಕ್ತಾ ಇದ್ದೀರಾ, ಅದ್ರ ಬಗ್ಗೆ ಹೇಳೋದಾದ್ರೆ.
ಹೌದು ಹೌದು. ಬೇಸಿಕಲಿ ನಾನು ಹೇಳಬೇಕು ಅಂತ ಹೇಳಿದರೆ, ನನ್ನ ತಾಯಿ ಮನೆಯಲ್ಲಿ ಕೂಡ ಒಂದು ಸಮಾಜ ಸೇವಾ ಮನೋಭಾವ ಇರುವಂತಹ ಒಂದು ಫ್ಯಾಮಿಲಿಯಿಂದ ಬಂದವಳು ನಾನು.
ಹ್ಮ್
ಮದುವೆ ಆದಾಗ ಇಲ್ಲಿ ನನ್ನ ಯಜಮಾನರು MB ಸದಾಶಿವರು ಹಾಗೆ ಅವರ ತಂದೆಯವರು ಕೂಡ ಸಂಪೂರ್ಣವಾಗಿ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡವರು.
ಹ್ಮ್
ಅವರು MB ಸದಾಶಿವರನ್ನು ರಾಜಕಾರಣಿ ಅಂತ ಗುರುತು ಮಾಡಿದರೆ ಕೂಡ ಬಹುಶಃ ರಾಜಕಾರಣಿಕ್ಕಿಂತ ಹೆಚ್ಚಾಗಿ ಅವರು ಸಮಾಜ ಸೇವೆಯಲ್ಲಿ ಇಷ್ಟಪಡ್ತಾರೆ ಮತ್ತು ತನ್ನಿಂದ ಏನು ಸೇವೆ, ಯಾವುದೇ ಪಾರ್ಟಿ ನೋಡದೆ ಸೇವೆ ಮಾಡುವಂತಹ ಮನೋಭಾವವುಳ್ಳವರು.
ಹ್ಮ್ ಹ್ಮ್
ನಾನು ಒಂದು ಸೋಷಿಯಲ್ ವರ್ಕ್ ಸ್ಟೂಡೆಂಟ್ ಆಗಿ ನಾನು BSW ಮತ್ತು MSW ಮಾಡಿದ್ದರಿಂದಾಗಿ ಸುಳ್ಯದಲ್ಲಿ ಬಂದಾಗ ಸುಮಾರು ವರ್ಷ ನಾನು ಈ ರೆಡಿಮೇಡ್ ಸೆಕ್ಷನ್ ಓಪನ್ ಮಾಡುವ ಮೊದಲು ಮನೆಯಲ್ಲೇ ಇದ್ದೆ.
ಹ್ಮ್
ಯಾವುದೇ ನನ್ನ ಮಾವನವರೊಂದಿಗೆ ವ್ಯವಹಾರವನ್ನು ಕಲಿತೆ. ವ್ಯವಹಾರನ ಕಲಿತು ಅಂಗಡಿಯಲ್ಲಿ ಕೂತ್ಕೊಂಡು ರೆಡಿಮೇಡ್ ಸೆಕ್ಷನನ್ನು ಓಪನ್ ಮಾಡಿದೆ. ಅದೇ ಸಂದರ್ಭದಲ್ಲಿ ನನ್ನ ಶಿಕ್ಷಕರು, ನನಗೆ ಸಮಾಜ ಸೇವೆಯಲ್ಲಿ ಶಿಕ್ಷಣ ನೀಡಿದಂಥ ಶಿಕ್ಷಕರು NSS ಕ್ಯಾಂಪಿಗೆ ಬಂದಾಗ ನನಗೆ ಒಂದು ಮಾರ್ಗದರ್ಶನವನ್ನು ಕೊಟ್ಟರು. ನೀನೊಂದು ಸೋಷಿಯಲ್ ವರ್ಕ್ ಆಗಿ ಮಾಡಿ, ಯಾಕೆ ಸುಮ್ಮನೆ ಬರೀ ಬಿಸ್ನೆಸ್ ಮಾಡಿಕೊಂಡು ಕೂತಿದ್ಯಾ, ಏನಾದರೂ ಸಮಾಜ ಸೇವೆ ಮಾಡಲಿಕ್ಕೆ ಸಾಧ್ಯ ಆದರೆ ಮಾಡು ಅಂತ. ಆ ನಿಟ್ಟಿನಲ್ಲಿ ನಾನು ಯೋಚನೆ ಮಾಡಿದಾಗ ಇಲ್ಲಿ ನಾವು ಲಯನ್ಸ್ ಕ್ಲಬ್ ಮೂಲಕ ನಾವು ಒಂದು ಕ್ಯಾಂಪನ್ನು ಮಾಡಿದಾಗ ಅಲ್ಲಿ ಸುಮಾರು ವಿಶೇಷ ಚೇತನ ಮಕ್ಕಳಿಗೆ ಇಲ್ಲಿ ಯಾವುದೇ ಸೌಲಭ್ಯ ಇಲ್ಲ, ಅವರಿಗೊಂದು ಸೌಲಭ್ಯ ಒದಗಿಸ್ಬೋದು ಅಂತ ಹೇಳುವಂತಹ ಒಂದು ಪರಿಕಲ್ಪನೆ ಮೂಡಿತು ನಮ್ಮಲ್ಲಿ. ಅದನ್ನು ನಾನು ಮತ್ತು MB ಸದಾಶಿವರು ಕೂತು ಡಿಸ್ಕಸ್ ಮಾಡಿದಾಗ ಫಂಡಿನ ಕೊರತೆ ಇತ್ತು, ಆದರೂ ಒಂದು ಸಮಾಜಕ್ಕೆ ಒಂದು ಉಪಯೋಗ ಆಗೋದಿದ್ರೆ ನಮ್ಮ ದೇವರು ನಮಗೆ ಕೊಟ್ಟಿದ್ದಾರೆ, ಅದನ್ನು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಹೇಳುವಂತಹ ಮಾತಿದೆ ಅಲ್ಲ, ಅದೇ ರೀತಿ ನಮ್ಮಿಂದ ಏನು ಸಹಾಯ ಉಂಟು ಅದನ್ನು ಸಮಾಜಕ್ಕೆ ಮಾಡುವ ಅಂತ ಹೇಳುವ ಒಂದು ನಿಟ್ಟಿನಲ್ಲಿ ಮೊದಲ ಹೆಜ್ಜೆಯನ್ನು ಇಟ್ಟೆವು. ಅದು ಈಗ ಶಾಲೆಗೆ ಕೂಡ 24ನೇ ವರ್ಷ ನಡೀತಾ ಇದೆ.
ಎಷ್ಟು ಮಕ್ಕಳಿದ್ದಾರೆ ಇವಾಗ ಮೇಡಮ್?
7 ವರ್ಷದಿಂದ ಪ್ರಾರಂಭವಾದಂತಹ ಶಾಲೆ ಇವತ್ತು 45 ಮಕ್ಕಳಿಗೆ ತರಬೇತಿಯನ್ನ ನೀಡ್ತಾ ಇದ್ದೇವೆ. 15 ಜನ ಸಿಬ್ಬಂದಿಗಳನ್ನ ಹೊಂದಿದ್ದೇವೆ ನಾವು ಅಲ್ಲಿ.
ಬಿಸ್ನೆಸ್ನ ಜೊತೆಗೆ ಅಲ್ಲಿಗೂ ಟೈಮ್ ಕೊಡಬೇಕು. ಎಷ್ಟು ಬ್ಯುಸಿ ಆಗಿರ್ತೀರಾ, ಹೇಗೆ ಟೈಮ್ ಸ್ಪೆಂಡ್?
ಕೊಡಬೇಕಾಗ್ತದೆ. ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದ್ರೆ, ಒಂದು ನಾವು ಸುಮ್ಮನೆ ಕೂತ್ರೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ನಾವು ಏನಾದರೂ ಮಾಡಬೇಕು ಅಂತ ಹೊರಟಾಕ ಅದಕ್ಕೆ ತನ್ನಷ್ಟಕ್ಕೆ ನಾವು ನಮ್ಮ ಸಮಯವನ್ನು ಅಡ್ಜಸ್ಟ್ ಮಾಡಿಕೊಂಡು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳೋದು ನನ್ನ ಅನುಭವ.
ಓಕೆ ಮೇಡಮ್, ಕೊನೆಯದಾಗಿ ವೀಕ್ಷಕರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಕೃಷ್ಣ ಸ್ಟೋರ್ ಬಗ್ಗೆ?
ಕೃಷ್ಣ ಸ್ಟೋರ್ ಬಗ್ಗೆ ಬಹುಶಃ ನಾನು ವೀಕ್ಷಕರಿಗೆ ಹೇಳುವಂತ ಅಗತ್ಯ ಇಲ್ಲ. ಯಾಕೆಂದ್ರೆ ನಮ್ಮ ಕೃಷ್ಣ ಸ್ಟೋರಲ್ಲಿರುವಂತಹ ಬಟ್ಟೆಗಳ ಬಗ್ಗೆ, ಅದರ ಒಂದು ಗುಣಮಟ್ಟದ ಬಗ್ಗೆ ನಮ್ಮ ಗ್ರಾಹಕರೇ ನಮಗೆ ಬಂದು ಹೇಳ್ತಾರೆ, ನಿಮ್ಮಲ್ಲಿ ತಗೊಂಡ ಬಟ್ಟೆಗೆ 25 ವರ್ಷ ಆಯಿತು, 30 ವರ್ಷ ಆಯಿತು, ನಾನು ನನ್ನ ಮದುವೆಗೆ ಬಂದಿದ್ದೇನೆ, ಈಗ ನನ್ನ ಮಕ್ಕಳಿಗೆ ಮದುವೆಗೆ ಬಟ್ಟೆ ತೆಗಿತಾ ಇದ್ದೇನೆ. ಆ ಥರ ಒಂದು ನಮ್ಮ ಏನು ಕಸ್ಟಮರ್ಸ್ ಹೇಳುವಾಗ ಬಹುಶಃ ಅದೇ ಒಂದು ಜನರಿಗೆ ಒಂದು ಉತ್ತರ ಅಂತ ನಾನು ಭಾವಿಸ್ತೇನೆ.
Okay madam, thank you, thank you so much.
1948ನೇ ಇಸ್ವಿಯಲ್ಲಿ ನನ್ನ ಪೂಜ್ಯ ತಂದೆಯವರು ಎಂ ಬಾಲಕೃಷ್ಣ ಈ ಜವಳಿ ಮಳಿಗೆಯನ್ನು ಪ್ರಾರಂಭ ಮಾಡಿದರು. ಆ ಕಾಲದಲ್ಲಿ ಬೇರೆ ಮಳಿಗೆಗಳು ಇರಲೇ ಇಲ್ಲ. ಸತತವಾಗಿ ಈ ಮಳಿಗೆಯನ್ನು ಅತ್ಯಂತ ಜನಪ್ರಿಯವಾಗಿಸಿ ಜನಸ್ನೇಹಿಯಾಗಿ ಇಡೀ ಊರಿಗೆ ಮಾತ್ರ ಅಲ್ಲ, ನೆರೆಕೆರೆಯ ಗ್ರಾಮಗಳಿಗೆ ಮತ್ತು ತಾಲೂಕುಗಳಿಗೆ ಕೂಡ ಇದು ಪ್ರಸಿದ್ಧವಾದಂಥ ಜವಳಿ ಮಳಿಗೆ ಆಯಿತು. ಅವರಿಗೆ ಭಾಳ ದೊಡ್ಡ ಕಲ್ಪನೆ ಇತ್ತು, ಪ್ರತಿಯೊಬ್ಬರಿಗೂ ಕನಿಷ್ಠ ದರದಲ್ಲಿ ಬಟ್ಟೆ ಬರೆಗಳನ್ನು ಒದಗಿಸಬೇಕು ಅನ್ನೋದು. ಅನೇಕ ವಿವಾಹಗಳು ನಮ್ಮಲ್ಲಿ 3ರಿಂದ 4 ತಲೆಮಾರಿಗೆ ಮದುವೆಯ ಜವಳಿಯನ್ನು ಕೊಟ್ಟದ್ದಿದೆ ಅಂಥ ದಿನಗಳಿತ್ತು. ಮತ್ತು ಹೆಣ್ಣು ಮಕ್ಕಳಿಗೆ ಮುಖ್ಯವಾಗಿ ಸೀರೆ ಆ ಕಾಲದಲ್ಲಿ ಕಷ್ಟದ ಕಾಲಗಳು. ಆಗ ಪ್ರಪ್ರಥಮ ಬಾರಿಗೆ ಇಡೀ ಜಿಲ್ಲೆಯಲ್ಲಿ ಸೀರೆ ಮೇಳ ಅನ್ನುವಂಥ ಒಂದು ಪರಿಕಲ್ಪನೆಯನ್ನು ಪರಿಚಯಿಸಿದವರು ನನ್ನ ತಂದೆಯವರು, ಇದೇ ಕೃಷ್ಣ ಸ್ಟೋರ್ಸ್ ಮೂಲಕ. ಪ್ರತಿ ವರ್ಷ ಆಗಸ್ಟ್ 1ರಂದು ಸೀರೆ ಮೇಳವನ್ನು ಮಾಡ್ತಿದ್ದರು. ಆಗ ಕನಿಷ್ಠ ದರದಲ್ಲಿ, ಅಂದರೆ ಭಾಳ ಆಶ್ಚರ್ಯಕರವಾಗುವಂಥ ರೀತಿಯಲ್ಲಿ ಸೀರೆಗಳನ್ನು ಮಾರ್ತಿದ್ರು. ಆಗ ಎಷ್ಟು ಜನ ಬರ್ತಿದ್ದಂದರೆ ಇಡೀ ನಮ್ಮ ತಾಲೂಕುಗಳಿಂದ, ಕೊಡಗಿನಿಂದ, ಪುತ್ತೂರಿನ ಒಂದು ಕೆಲವು ಭಾಗದಿಂದ ಜನ ಇಲ್ಲಿಗೆ ಬಂದು ಸೀರೆ ಖರೀದಿ ಮಾಡ್ತಿದ್ರು. ಆಗ ಗೇಟ್ ಕ್ರ್ಯಾಶ್ ಆಗ್ತಿತ್ತು, ಪೊಲೀಸರನ್ನು ನಿಲ್ಲಿಸಬೇಕಾದಂಥ ಸ್ಥಿತಿ ಇತ್ತು, ಪುರುಷರನ್ನು ಒಳಗೆ ಬಿಡ್ತಾ ಇರಲಿಲ್ಲ ಅಂಥ ದಿನಗಳಿದ್ವು. ಅಂಥ ಒಂದು ಹೊಸ ಕಲ್ಪನೆಯನ್ನು ಪರಿಚಯ ಮಾಡಿಸಿದ್ದು ಕೂಡ ನಮ್ಮ ಈ ಕೃಷ್ಣ ಸ್ಟೋರ್ಸ್ ಅನ್ನುವಂಥ ಹೆಮ್ಮೆ ನಮಗಿದೆ. ಕಾಲ ಬದಲಾಗಿದೆ, ಆನ್ಲೈನ್ ಸೇಲ್ ಶುರುವಾಗಿದೆ, ಊರಿಡೀ ಅಂಗಡಿಗಳಾಗಿವೆ. ಆದರೂ ನಮಗೆ ಗ್ರಾಹಕರು, ಹಳೆಯ ಗ್ರಾಹಕರಿದ್ದಾರೆ, ಹಿತೈಷಿಗಳಿದ್ದಾರೆ, ನಮ್ಮನ್ನು ಪ್ರೋತ್ಸಾಹಿಸುವವರಿದ್ದಾರೆ. ನಮ್ಮ ಗುಣಮಟ್ಟದಲ್ಲಿ ನಾವು ಯಾವತ್ತೂ ರಾಜಿ ಮಾಡಿಕೊಳ್ಳಿಲ್ಲ ಮತ್ತು ದರದಲ್ಲಿಯೂ ಅಷ್ಟೇ ನಾವು ಸ್ಪರ್ಧಾತ್ಮಕವಾದ ದರದಲ್ಲಿ ಉತ್ತಮ ಗುಣಮಟ್ಟದ ಬಟ್ಟೆಗಳನ್ನು ಕೊಡೋದಕ್ಕೆ ಪ್ರಸಿದ್ಧರಾಗಿದ್ದೇವೆ. ಹಾಗಾಗಿ ನಮಗೆ ಇವತ್ತು ಕೂಡ ನಮ್ಮ ವ್ಯಾಪಾರದಲ್ಲಿ ತೃಪ್ತಿ ಇದೆ, ಸೇವೆ ಮಾಡ್ತೇವೆ. ಎಲ್ಲರೂ ಬಂದು ನಮ್ಮಲ್ಲಿ ಖರೀದಿ ಮಾಡಿದವರಿಗೆ ಸುಖ ದುಃಖ ಕ್ಷೇಮ ವಿಚಾರಗಳನ್ನು ಮಾತಾಡ್ತೇವೆ, ಸಮಾಜ ಸೇವೆ ಇದನ್ನು ಮಾಡ್ತೇವೆ. ಮತ್ತು ಒಂದು ನಮ್ಮ ಹೆಗ್ಗಳಿಕೆ ಅಂದರೆ, ಈ ಮಳಿಗೆಯ ಮೂಲಕ ನಾವು ಸಂಪಾದಿಸುವ ಸಂಪನ್ಮೂಲದಲ್ಲಿ 2 ಶಾಲೆಗಳನ್ನು ಉಚಿತವಾಗಿ ನಡೆಸ್ತೇವೆ. ಒಂದು ಶಾಲೆ ವಿಕಲಚೇತನರ ಶಾಲೆ ಹಾಗೂ ಮತ್ತೊಂದು ಶಾಲೆ ಕನ್ನಡ ಮಾಧ್ಯಮದ ಶಾಲೆ 1ರಿಂದ 7ರವರೆಗೆ ಒಂದು ಹಳ್ಳಿಯ ಪ್ರದೇಶದಲ್ಲಿ. ಆ 2 ಶಾಲೆಗಳನ್ನು ಸಂಪೂರ್ಣವಾಗಿ ಉಚಿತವಾಗಿ ನಡೆಸಿಕೊಡೋದು ಈ ಅಂಗಡಿಯಿಂದ. ನೀವು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನುವಂಥ ಕಲ್ಪನೆ ಏನಿದೆ, ಅದೇ ರೀತಿ ಒಂದು ಅಂಗಡಿ ಮಾಡಿ ಬರೀ ವ್ಯಾಪಾರ ಮಾಡಿ ಲಾಭ ಮಾಡಿ ನಮ್ಮ ಐಷಾರಾಮಿ ಬದುಕಿಗಲ್ಲ, ನಮ್ಮ ಸಮಾಜದಲ್ಲಿ ಕಟ್ಟಕಡೆಯ ವ್ಯಕ್ತಿ ಕೂಡ ಸಹಾಯ ಆಗಬೇಕು ಅನ್ನೋ ದೃಷ್ಟಿಯಿಂದ ವಿಕಲಚೇತನರ ಶಾಲೆ ಹಾಗೂ ಬಡ ಮಕ್ಕಳು ಓದುವ ಕನ್ನಡ ಮಾಧ್ಯಮದ 1ರಿಂದ 7ರವರೆಗಿನ ಶಾಲೆಯನ್ನು ನಡೆಸುವ ಹೆಗ್ಗಳಿಕೆ ಕೃಷ್ಣ ಸ್ಟೋರ್ಸ್ಗೆ ಮಾತ್ರ ಈ ಜಿಲ್ಲೆಯಲ್ಲಿದೆ ಅನ್ನೋದನ್ನು ನಾನು ಭಾಳ ಹೆಮ್ಮೆಯಿಂದ ಹೇಳ್ತೇನೆ. ಅದು ನನ್ನ ತಂದೆಯವರ ಹೆಸರಿನಲ್ಲಿ, MB foundation ಹೆಸರಿನಲ್ಲಿ ಇದನ್ನು ನಡೆಸ್ತಾ ಇದ್ದೇನೆ.
ವೀಕ್ಷಕರೇ, ಕೃಷ್ಣ ಸ್ಟೋರ್ ಸಿಟಿ ಸೆಂಟರ್ ಸಂಪೂರ್ಣವಾಗಿರುವಂತಹ ಮಳಿಗೆಯನ್ನ ನೋಡಿದ್ರಲ್ಲ, ಯಾವೆಲ್ಲ ರೀತಿಯಿಂದ ಬಟ್ಟೆಗಳ ಕಲೆಕ್ಷನ್ ಇದೆ ಅಂತ. ಸಿಂಪಲ್ ಆಗಿರುವಂತಹ ಬಟ್ಟೆಗಳಿಂದ ಹಿಡಿದು ಗ್ರ್ಯಾಂಡ್ ಆಗಿರುವಂತಹ ಫಂಕ್ಷನ್ಗೆ ಬೇಕಾಗಿರುವಂತಹ ಬಟ್ಟೆಗಳ ಕಲೆಕ್ಷನ್ ಕೂಡ ಇಲ್ಲಿ ಇರುವಂತದ್ದು. ಇವಾಗಿನ ಟ್ರೆಂಡಿಗೆ ತಕ್ಕುದಾಗಿರುವಂತಹ ಬಟ್ಟೆಗಳ ಕಲೆಕ್ಷನ್ ಕೂಡ ಇದೆ. ಹಾಗಾಗಿ ನೀವು ಯಾವುದೇ ರೀತಿಯ ಟೆನ್ಷನ್ ಅನ್ನ ಮಾಡಿಕೊಳ್ಳದೆ ಬೇರೆ ಕಡೆಗಳಿಗೆ ಅಲೆದಾಟವನ್ನ ಬ್ರೇಕ್ ಹಾಕಿ ಇಲ್ಲಿಗೆ ಬಂದ್ರೆ ನಿಮಗೆ ಎಲ್ಲರಿಗೂ ಕೂಡ ಮನೆಯಲ್ಲಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಸೂಟ್ ಆಗೋ ರೀತಿಯ ಬಟ್ಟೆಗಳ ಕಲೆಕ್ಷನ್ ನಿಮಗೆ ಕೃಷ್ಣ ಸ್ಟೋರ್ನಲ್ಲಿ ಸಿಗ್ತಾ ಇರುವಂಥದ್ದು. ಇದಕ್ಕಿಂತ ಮುಂಚೆ ನಾನು ಹೇಳಿದೆ, ನೀವು ಇಲ್ಲಿಂದ ಬಟ್ಟೆಗಳನ್ನ ಪರ್ಚೇಸ್ ಮಾಡಿದ್ರೆ ನಿಮ್ಗೊಂದು ರೀತಿಯಂತ ಧನ್ಯತಾ ಭಾವ ಇರುತ್ತೆ ಅಂತ. ಯಾಕೆ ಅನ್ನೋದನ್ನ ಕೂಡ ಇವಾಗ ನಿಮಗೆ ಗೊತ್ತಾಗಿರುತ್ತೆ. MB foundation ಮೂಲಕ ಇದರ ಮಾಲಕರು ಸುಮಾರು 50ಕ್ಕಿಂತಲೂ ಹೆಚ್ಚಿನ ವಿಶೇಷ ಚೇತನ ಮಕ್ಕಳನ್ನ ಸಲಹುತ್ತಾ ಇದ್ದಾರೆ. ಇಲ್ಲಿ ಬಿಸ್ನೆಸ್ ಇಂದ ಬಂದಂತಹ ಹಣ ಏನಿದೆಯೋ ಅದನ್ನ ಮನೆಗೆ ತೆಗೆದುಕೊಂಡು ಹೋಗೋದಕ್ಕಿಂತ ಹೆಚ್ಚಾಗಿ ಇವರು ಆ ವಿಶೇಷ ಚೇತನ ಮಕ್ಕಳಿಗಾಗಿ MB ಫೌಂಡೇಶನ್ಗೋಸ್ಕರನೇ ಹಾಕಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ನೀವು ಇಲ್ಲಿಗೆ ಬಂದು ಬಟ್ಟೆಗೆನ್ನ ಪರ್ಚೇಸ್ ಮಾಡ್ತೀರಾ ಅಂತ ಹೇಳಿದ್ರೆ ನೀವು ಬಟ್ಟೆ ಪರ್ಚೇಸ್ ಮಾಡಿದ್ದಕ್ಕೆ ನಿಮಗೂ ಒಂದು ಸಾರ್ಥಕ ಅನ್ನುವಂಥದ್ದಿರುತ್ತೆ. ಅದರ ಜೊತೆಗೆ ನಾವು ಕೊಟ್ಟಂತಹ ಹಣ ಏನಿದೆಯೋ ಅದನ್ನ ಉತ್ತಮ ಒಂದು ರೀತಿಯಾದಂಥ ಕೆಲಸಗಳಿಗೆ, ಸಮಾಜಮುಖಿ ಕಾರ್ಯಕ್ಕೆ ಬಳಕೆ ಆಗ್ತಾ ಇದೆ ಅನ್ನುವಂಥ ಖುಷಿ ಕೂಡ ನಮಗಿರುತ್ತೆ. ಹಾಗಾಗಿ ನೀವು ಪ್ರತಿಯೊಬ್ಬರು ಕೂಡ ಯಾವುದೇ ರೀತಿಯ ಬಟ್ಟೆಯನ್ನ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಸುಳ್ಯದಲ್ಲಿರುವಂತಹ ಕೃಷ್ಣ ಸ್ಟೋರ್ ಇಲ್ಲಿಗೆ ಬಂದು ಬಟ್ಟೆಯನ್ನ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ವಿ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಸುಮಿತ್ರಾ ಬಿ, suddi news, Sullia.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.